ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರುವುದು News four Karnataka. ಭಾರತದಲ್ಲಿ ಕಾರ್ಮಿಕ ಕಾನೂನುಗಳಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ನಡೆದಿದೆ. ಹಳೆಯ ಹಲವಾರು ಕಾರ್ಮಿಕ ಕಾನೂನುಗಳನ್ನು ವಿಲೀನಗೊಳಿಸಿ ಅವುಗಳನ್ನು ನಾಲ್ಕು ಹೊಸ ಕಾರ್ಮಿಕ ಸಂಹಿತೆಗಳ ರೂಪದಲ್ಲಿ ಜಾರಿಗೆ ತರಲಾಗಿದೆ. ಈ ಬದಲಾವಣೆಗಳು ವೇತನ, ರಜೆ, ಕೆಲಸದ ಸಮಯ, ಕೆಲಸದ ಭದ್ರತೆ ಮತ್ತು ಉದ್ಯೋಗಿಗಳ ಹಕ್ಕುಗಳಿಗೆ ನೇರವಾಗಿ ಪರಿಣಾಮ ಬೀರುತ್ತವೆ. ಯಾವುದೇ ವಲಯದಲ್ಲಿ ಕೆಲಸ ಮಾಡುತ್ತಿರಲಿ, IT, ಮಾಧ್ಯಮ, ತೋಟಗಳು, ಕಾರ್ಖಾನೆಗಳು ಅಥವಾ ಸೇವಾ ವಲಯ, ಈ ಹೊಸ ಸಂಹಿತೆಗಳು ಎಲ್ಲರ ಮೇಲೂ ಅನ್ವಯವಾಗಲಿವೆ. ಇದಲ್ಲದೆ ಪ್ರತಿಯೊಬ್ಬ ಉದ್ಯೋಗಿಯೂ ತಿಳಿದುಕೊಳ್ಳಲೇಬೇಕಾದ ಹನ್ನೊಂದು ಪ್ರಮುಖ ಬದಲಾವಣೆಗಳನ್ನು ಈಗ ನೋಡೋಣ. ಮೊದಲನೆಯದು, IT, ಉತ್ಪಾದನೆ, ಮಾಧ್ಯಮ, ಲಾಜಿಸ್ಟಿಕ್ಸ್ ಮತ್ತು ಸೇವೆಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಸಮಯ ಸೀಮಿತ ಒಪ್ಪಂದಗಳ ಮೇಲೆ ನೇಮಕಗೊಂಡ ಕಾರ್ಮಿಕರು, ಸ್ಥಿರಾವಧಿಯ ಉದ್ಯೋಗಿಗಳು ಈಗ ಐದು ವರ್ಷಗಳ ಬದಲಿಗೆ ಕೇವಲ ಒಂದು ವರ್ಷದ ಸೇವೆಯ ನಂತರ ಗ್ರಾಚ್ಯುಯಿಟಿ ಪಡೆಯಬಹುದು. ಎರಡನೆಯದು, ವಾರ್ಷಿಕ ವೇತನ ಸಹಿತ ರಜೆಗೆ ಅರ್ಹರಾಗಲು ಈಗ ವರ್ಷಕ್ಕೆ ಎರಡುನೂರ ನಲವತ್ತು ದಿನಗಳ ಬದಲಿಗೆ ನೂರ ಎಂಬತ್ತು ದಿನ ಕೆಲಸ ಮಾಡಿದರೆ ಸಾಕು. ಮೂರನೆಯದು, ದಿನದ ಕೆಲಸದ ಅವಧಿ ಎಂಟು ಗಂಟೆಗಳು ಹಾಗೂ ವಾರದ ಗರಿಷ್ಠ ಕೆಲಸದ ಸಮಯ ನಲವತ್ತೆಂಟು ಗಂಟೆಗಳಂತೆ ಮುಂದುವರಿಯುತ್ತದೆ. ನಾಲ್ಕನೆಯದು, ಹೆಚ್ಚುವರಿ ಸಮಯ ಸಂಪೂರ್ಣವಾಗಿ ಉದ್ಯೋಗಿಯ ಸ್ವಯಂಪ್ರೇರಿತವಾಗಿರಬೇಕು. ಅದಕ್ಕೆ ಸಂಬಳವನ್ನು ಕನಿಷ್ಠವಾಗಿ ಎರಡು ಪಟ್ಟು ನೀಡಬೇಕು. ಐದನೆಯದು, ಪ್ರತಿಯೊಬ್ಬರಿಗೂ ಲಿಖಿತ ನೇಮಕಾತಿ ಪತ್ರ ಕಡ್ಡಾಯ. ಇದರಲ್ಲಿ ಸಂಬಳ, ಕರ್ತವ್ಯಗಳು, ಕೆಲಸದ ಸಮಯ ಹಾಗೂ ಎಲ್ಲ ಹಕ್ಕುಗಳನ್ನು ಸ್ಪಷ್ಟವಾಗಿ ಉಲ್ಲೇಖಿಸಬೇಕು. ಆರನೆಯದು, ಕನಿಷ್ಠ ವೇತನ ಈಗ ಎಲ್ಲ ವಲಯಗಳಿಗೂ ಅನ್ವಯವಾಗುತ್ತದೆ. ಕೇಂದ್ರ ಸರ್ಕಾರ ನಿಗದಿಪಡಿಸುವ ಕನಿಷ್ಠ ಮಟ್ಟಕ್ಕಿಂತ ಯಾವ ರಾಜ್ಯವೂ ಕಡಿಮೆ ವೇತನ ನಿಗದಿಪಡಿಸಲು ಸಾಧ್ಯವಿಲ್ಲ. ಏಳನೆಯದು, ಸಂಬಳದ ರಚನೆ ಬದಲಾಗುತ್ತಿರುವುದರಿಂದ ಕೆಲವರಲ್ಲಿ ಮನೆಗೆ ತೆಗೆದುಕೊಂಡು ಹೋಗುವ ಸಂಬಳ ಸ್ವಲ್ಪ ಕಡಿಮೆಯಾಗಬಹುದು, ಏಕೆಂದರೆ ಪಿಎಫ್ ಮತ್ತು ಗ್ರಾಚ್ಯುಯಿಟಿ ಕಡತ ಭಾಗ ಹೆಚ್ಚಾಗಲಿದೆ. ಇದು ದೀರ್ಘಾವಧಿಯ ಭದ್ರತೆಯ ಪ್ರಯೋಜನಕ್ಕಾಗಿ. ಎಂಟನೆಯದು, ಸಂಬಳ ತಡವಾದರೆ ದಂಡ ಕಡ್ಡಾಯ. ಪ್ರತಿ ಉದ್ಯೋಗಿಗೂ ಸಮಯಕ್ಕೆ ತಕ್ಕಂತೆ ಸಂಬಳ ನೀಡುವುದು ಕಾನೂನುಬದ್ಧ ಹೊಣೆ. ಒಂಬತ್ತನೆಯದು, ಮನೆ ಕಚೇರಿಯ ನಡುವಿನ ಪ್ರಯಾಣದಲ್ಲಿ ಅಪಘಾತ ಸಂಭವಿಸಿದರೆ ಅದನ್ನು ಕೆಲಸಕ್ಕೆ ಸಂಬಂಧಿಸಿದ ಅಪಘಾತವೆಂದು ಪರಿಗಣಿಸಿ ಪರಿಹಾರ ಹಾಗೂ ವಿಮೆ ಪ್ರಯೋಜನ ದೊರಕುತ್ತದೆ. ಹತ್ತನೆಯದು, ಇಎಸ್ಐ ವ್ಯಾಪ್ತಿ ವಿಸ್ತರಿಸಲಾಗಿದೆ. ಕಾರ್ಖಾನೆ ಮಾತ್ರವಲ್ಲ, ಅಂಗಡಿ, ತೋಟಗಳು ಮತ್ತು ಅಪಾಯಕಾರಿ ಕೆಲಸಗಳಲ್ಲಿರುವ ಸಣ್ಣ ಘಟಕದ ಕಾರ್ಮಿಕರಿಗೂ ಇದು ಅನ್ವಯಿಸುತ್ತದೆ. ಹನ್ನೊಂದನೆಯದು, ಪತ್ರಕರ್ತರು, ಡಬ್ಬಿಂಗ್ ಕಲಾವಿದರು, ಒಟಿಟಿ ಮತ್ತು ಡಿಜಿಟಲ್ ಕ್ರಿಯೇಟರ್ಗಳಿಗೂ ಅಧಿಕೃತ ನೇಮಕಾತಿ ಪತ್ರ ಕಡ್ಡಾಯ. ಈ ಎಲ್ಲ ಬದಲಾವಣೆಗಳು ಉದ್ಯೋಗಿಗಳ ಹಕ್ಕುಗಳನ್ನು ಬಲಪಡಿಸುವುದರ ಜೊತೆಗೆ ಸಂಸ್ಥೆಗಳ ಹೊಣೆಗಾರಿಕೆಯನ್ನು ಹೆಚ್ಚಿಸುತ್ತವೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ಸರ್ಕಾರಿ ಹಾಗೂ ಆರ್ಥಿಕ ಮಾಹಿತಿಗಳಿಗಾಗಿ News four Karnataka ಚಾನೆಲ್ನು Subscribe ಮಾಡಿ. ಧನ್ಯವಾದಗಳು.